ಹದಿಮೂರನೇ ಪ್ರಶ್ನೆ, ಚಿಪ್ಕೋ ಚಳುವಳಿಯನ್ನು ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ಚಿಪ್ಕೋ ಚಳುವಳಿ ಇದು ಪ್ರಾರಂಭವಾಗಿದ್ದು ಉತ್ತರ ಪ್ರದೇಶದ ತೆಹರಿ ಘರ್ವಾಲ್ ಜಿಲ್ಲೆಯ ರೆನ್ನಿ ಗ್ರಾಮದಲ್ಲಿ. ಓಕೆ, ಈ ಗ್ರಾಮದಲ್ಲಿ ಮರಗಳನ್ನು ಕಡಿಯಲು ಸರ್ಕಾರವು ಅನುಮತಿ ನೀಡಿತ್ತು. ಸುಮಾರು ಎರಡು ಸಾವಿರ ಎರಡು ಎರಡೂವರೆ ಸಾವಿರ ಮರಗಳನ್ನ ಕಡಿಯೋದಿಕ್ಕೆ ಸರ್ಕಾರ ಇಲ್ಲಿ ಅನುಮತಿ ನೀಡಿತ್ತು ಮಕ್ಕಳೇ. ಇದರಿಂದ ಅರಣ್ಯ ನಾಶವಾಗುತ್ತದೆ ಮತ್ತು ಪರಿಸರ ಹಾಳಾಗುತ್ತದೆ ಎಂದು ತಿಳಿದು ಅಲ್ಲಿನ ಮಹಿಳೆಯರೇ ಮುಂದಾಗಿ ಯಾವ ಆಮಿಷ ಬೆದರಿಕೆಗಳಿಗೆ ಮಣಿಯದೆ ಮರಗಳನ್ನ ತಬ್ಬಿಕೊಂಡು ಚಿಪ್ಕೋ, ಚಿಪ್ಕೋ ಅಂತಂದ್ರೆ ಅರ್ಥನೇ ಏನು? ಅಂಟಿಕೊಳ್ಳೋದು, ಅಪ್ಪಿಕೊಳ್ಳೋದು. ಓಕೆ, ಸೊ ಚಿಪ್ಕೋ ಚಳುವಳಿಯನ್ನ ಪ್ರಾರಂಭಿಸಿದರು. ಸೊ ಇದು ಚಿಪ್ಕೋ ಚಳುವಳಿಯ ಹಿನ್ನೆಲೆ. ಇದು ಪ್ರಾರಂಭವಾಗಿದ್ದು ಸುಮಾರು ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ. ಓಕೆನಾ? ಸೊ ಇದರ ನೇತೃತ್ವವನ್ನ ಆಕ್ಚುಲಿ ಸುಂದರ್ಲಾಲ್ ಬಹುಗುಣ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಸುಂದರ್ಲಾಲ್ ಬಹುಗುಣ ಮತ್ತು ಚಂಡಿ ಪ್ರಸಾದ್ ಭಟ್ ಎನ್ನುವವರು ವಹಿಸಿದ್ದರು. ಯಾರು? ಸುಂದರ್ಲಾಲ್ ಬಹುಗುಣ ಮತ್ತು ಚಂಡಿ ಪ್ರಸಾದ್ ಭಟ್ ಎನ್ನುವವರು ಇದರ ನೇತೃತ್ವವನ್ನ ವಹಿಸಿದ್ದರು. ಓಕೆ, ಸೊ ಇದೇ ಏನು ಚಿಪ್ಕೋ ಚಳುವಳಿ.